ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಗಣೇಶ್. ಈ ನರರೋಗ ಸಂಬಂಧಪಟ್ಟ ಕಾಯಿಲೆಯಲ್ಲಿ ಬಹಳ ತಪ್ಪು ಕಲ್ಪನೆಗಳಿದ್ದಾವೆ ಹಾಗೂ ಜನರು ಬಹಳ ತಪ್ಪಾದ ಚಿಕಿತ್ಸಾ ವಿಧಾನಗಳನ್ನು ಫಾಲೋ ಮಾಡ್ತಿದ್ದಾರೆ. ಇದರಿಂದ ಏನು ತೊಂದರೆ ಆಗುತ್ತೆ? ಮೊಟ್ಟ ಮೊದಲನೇದಾಗಿ ಸ್ಟ್ರೋಕ್ ಆದಾಗ ಪೇಷಂಟ್ಗೆ ಏನು ಮಾಡ್ತಾರೆ ಅಂತಂದರೆ ಬಾಯಲ್ಲಿ ಕೊಬ್ಬರಿ ಎಣ್ಣೆ ಕೊಡ್ತಾರೆ. ಸೊ ಕೊಬ್ಬರಿ ಎಣ್ಣೆ ಕೊಟ್ಟಾಗ ಏನಾಗುತ್ತೆ, ಅದು ಶ್ವಾಸಕೋಶಕ್ಕೆ ಹೋಗ್ಬಿಟ್ಟು ಉಸಿರಾಟಕ್ಕೆ ತೊಂದರೆ ಆಗೋ ಆಗೋ ಚಾನ್ಸಸ್ ಇರುತ್ತೆ. ಈ ಉಸಿರಾಟದ ತೊಂದರೆಯಿಂದ ಕೆಲವೊಂದು ಸತಿ ಜೀವಹಾನಿ ಆಗೋ ಚಾನ್ಸಸ್ಸು ಇರುತ್ತೆ. ಆಮೇಲೆ ಎರಡನೇದಾಗಿ ಫಿಟ್ಸ್ ಬಂದ ಪೇಷಂಟಲ್ಲಿ ಕೈಯಲ್ಲಿ ಈ ಕಬ್ಬಿಣ ಕೊಡೋದಾಗಿರ್ಬೋದು, ಕೈಕಾಲನ್ನು ಗಟ್ಟಿಯಾಗಿ ಹಿಡಿಯೋದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೆಲವೊಂದು ಸತಿ ಮೂಳೆಗಳು ಫ್ರಾಕ್ಚರ್ ಆಗೋ ಚಾನ್ಸಸ್ ಇರುತ್ತೆ, ಮಾಂಸಖಂಡಗಳ ನೋವು ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಈ ಫಿಟ್ಸ್ ಬಂದಾಗ ಕೆಲವೊಂದು ಸತಿ ಎಚ್ಚರ ತಪ್ತಾರೆ ಪೇಷಂಟ್. ಎಚ್ಚರ ತಪ್ಪಿದಾಗೆ ಕೆಲವೊಬ್ಬರು ಬಾಯಲ್ಲಿ ನೀರು ಹಾಕಿಬಿಡ್ತಾರೆ. ಸೊ ಅದರಿಂದಲೂ ಸಹ ಉಸಿರಾಟದ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಮೂರನೇದಾಗಿ ಡೆಲಿವರಿ ಆದಮೇಲೆ ಈ ಹಳೆ ಅಜ್ಜಿಯರು ಏನು ಹೇಳ್ತಾರೆ ಅಂತಂದರೆ, ಡೆಲಿವರಿ ಆದಮೇಲೆ ತಾಯಿಗೆ ನೀರಿನ ಅಂಶ ಕಡಿಮೆ ಕೊಡ್ರಿ, ಮಗುಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ನೀರಿನ ಅಂಶ ದೇಹದಲ್ಲಿ ಕಡಿಮೆ ಆಗಿ ರಕ್ತದ ಗಾಢತೆ ಜಾಸ್ತಿ ಆಗೋದ್ರಿಂದ ಮೆದುಳಿನ ರಕ್ತನಾಳಗಳು ಬ್ಲಾಕ್ ಆಗಿ cortical venous thrombosis C V T ಅಂತ ಒಂದು ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ನಾಲ್ಕನೇದಾಗಿ ಈ ನರರೋಗದಲ್ಲಿ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಹಳ ಇಲ್ಲ ಅಂತ ಹೇಳ್ತಾರೆ ಜನರು. ಆದರೆ ಈ ನರರೋಗದಲ್ಲಿ ಇವಾಗ ಎಷ್ಟು ಮುಂದುವರೆದಿದೆ ಅಂತಂದರೆ ಬಹಳ ಸರ್ಜರಿಗಳು ಸಹ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ಉದಾಹರಣೆಗೆ ಡೀಪ್ ಬ್ರೈನ್ ಸರ್ಜರೀಸ್ ಅಂತ ಹೇಳ್ತಾರೆ, ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ಸ್ ಅಂತ ಹೇಳ್ತಾರೆ, ಎಪಿಲೆಪ್ಸಿ ಸರ್ಜರೀಸ್ ಅಂತ ಹೇಳ್ತಾರೆ, ನ್ಯೂರೋ ಮಾಡ್ಯುಲೇಷನ್ ಟೆಕ್ನಿಕ್ಸ್ ಅಂತ ಇದ್ದಾವೆ. ಸೊ ಈ ಥರ ಏನಾದ್ರು ತೊಂದರೆಗಳು ಏನಾದ್ರು ಇತ್ತು ಅಂತಂದರೆ ಇಮಿಡಿಯೇಟಾಗಿ ನೀವು ನಿಯರ್ ನ್ಯೂರಾಲಜಿಸ್ಟ್ ಕನ್ಸಲ್ಟ್ ಮಾಡೋದ್ರಿಂದ ರೋಗಿಗಳಿಗೆ ಆಗುವ ಪ್ರಾಬ್ಲಮ್ಗಳನ್ನು ತಡೆಗಟ್ಬೋದು. ಧನ್ಯವಾದಗಳು.